Hi all, welcome back to my new vlog. ಇವತ್ತು ಸಂಡೇ ಸಂಡೇ ಇವತ್ತು ಡೈಲಿ ವ್ಲಾಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬನ್ನಿ ಈಗ ಶುರು ಮಾಡ್ತೀನಿ. ಅದಕ್ಕೂ ಮುಂಚೆ ನನ್ನ ಮಗ ಇವತ್ತು ಎಕ್ಸಾಮ್ ಎಕ್ಸಾಮಿಗೆ ಹೋಗ್ತಾ ಇದ್ದಾನೆ, ಮ್ಯೂಸಿಕ್ ಎಕ್ಸಾಮಿಗೆ. ಅವನ್ನ ಕಳಿಸ್ಬೇಕು ಇವಾಗ. ಟೈಮ್ ಆಗಿದೆ ಈಗ ten o'clock. All the best baby,
Thank you.
all the best. ಎಲ್ಲಿ ಹೋಗ್ತಾ ಇರೋದು ನೀನು ಎಕ್ಸಾಮಿಗೆ?
Kalyan Nagar junction, the jamming studio.
Jamming studio ಅಲ್ಲ? Okay, all the best.
ನನ್ನ ಮಗನ ಈಗ ನಮ್ಮ ಯಜಮಾನ್ರು ಹೋಗಿ ಕ್ಲಾಸ್ ಹತ್ರ ಡ್ರಾಪ್ ಮಾಡಿ ಬರಬೇಕು. ಫ್ರೆಂಡ್ಸು ಅಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಇದ್ದಾರೆ, ಅವರು ಟೀಚರ್ಸೇ ಕರ್ಕೊಂಡು ಹೋಗ್ತಾರೆ ಅವ್ರ ಓನ್ ವೆಹಿಕಲಲ್ಲಿ.
ನೋಡಿ, ಮಗನ ಹೋಗಿ ಡ್ರಾಪ್ ಮಾಡಿ ಬಂದರು ಕ್ಲಾಸ್ ಹತ್ರಕ್ಕೆ. ಈಗ ನಾವು ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಕ್ಲಾ ಅವನ ಎಕ್ಸಾಮ್ ಹತ್ರಕ್ಕೆಲ್ಲ ಬೀಗ್ರೂಟ ಇದೆ, ಬೀಗ್ರೂಟಕ್ಕೆ ಹೋಗ್ತಾ ಇದ್ದೀವಿ. ಮೊನ್ನೆ ನಮ್ಮ ಯಜಮಾನ್ರ ಫ್ರೆಂಡ್ ಮಗಳದು ಮದುವೆ ಆಯಿತು, ಹೋಗಿದ್ವಿ ನೆಲಮಂಗ್ಲ ಹತ್ರ ಅಲ್ವಾ. ಅವ್ರದ್ದೇ ಇವತ್ತು ಹುಡ್ಗನ ಕಡೆ ಅವ್ರದ್ದು ಬೀಗ್ರೂಟ ಇದೆ. ಇವಾಗ ಬೀಗ್ರೂಟಕ್ಕೆ ಹೋಗ್ತಾ ಇದ್ದೀವಿ. ರೆಡಿನಾ ಚಿಮ್ಮ? ಹೋಗೋಣ ಬನ್ನಿ, ಹೋಗ್ತಾ ಇದ್ದೀವಿ, ಹೋಗೋಣ. ನೋಡಿ ಈಗ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾರೆ ಚಿಮ್ಮ? ಅಡ್ರೆಸ್ ಹೇಳು. ಊರು ಯಾವ?
ಉಳುವಂಗ್ಲ, ಬೆಳವಂಗ್ಲ ಹತ್ರ ಉಳುವಂಗ್ಲ.
ಉಳು ಉಳುವಂಗ್ಳ ಬೆಳವಂಗ್ಳ ಹತ್ರ ಅಂತೆ. ಬೀಗ್ರೂಟಕ್ಕೆ ಹೋಗ್ತಾ ಇದ್ದೀವಿ. ಟೋಲ್ ಹತ್ರ ಇದ್ದೀವಿ ಇಲ್ಲಿ.
ನೋಡಿ, ಟೋಲ್ ಹತ್ರ ಇದ್ದೀವಿ. ಇಲ್ಲಿ ಟೋಲ್ ಪೇ ಮಾಡಿ ಮುಂದಕ್ಕೆ ಪಾಸ್ ಆಗಬೇಕು. ನಾವು ಹೋಗ್ತಾ ಇರೋ ರೂಟ್ ಬಂದು ದೊಡ್ಡಬಳ್ಳಾಪುರ ರೂಟು. ಈ ರೂಟಲ್ಲಿ ಏನಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ತುಂಬಾ ಟ್ರಾಫಿಕ್ ಕಡಿಮೆ ಇರುತ್ತೆ, ಆರಾಮಾಗಿ ಹೋಗ್ಬೋದು ಅಂತ ಈ ರೂಟ್ನ ಸೆಲೆಕ್ಟ್ ಮಾಡಿದ್ವಿ. ಈಗ ದೊಡ್ಡಬಳ್ಳಾಪುರದಿಂದ ಫ್ಯಾಕ್ಟ್ರಿ ಸರ್ಕಲ್ ಲೆಫ್ಟ್ ತೊಗೊಂಡ್ರೆ ಮಜರಾವಸಹಳ್ಳಿ ಅನ್ನೋ ಹಳ್ಳಿ ಬರುತ್ತೆ. ಈ ಹಳ್ಳಿ ಮೇಲೆ ಹೋಗ್ತಾ ಇದ್ವಿ. ಇಲ್ಲಿ ರಿಲೇಟಿವ್ಸ್ ಇದ್ದಾರೆ ನೋಡಿ. ಈ ಹಳೆ ಮನೆ ಬಿದ್ದೋಗಿರೋದು ನಮ್ಮ ತಾತವರಾಗಬೇಕು, ಅವರೆಲ್ಲ ಟೌನಲ್ಲಿದ್ದಾರೆ. ಎದುರುಗಡೆ ಕಾಣಿಸ್ತಾ ಇದೆ ದೊಡ್ಡ ಮನೆ, ಇದು ಕೂಡ ನಮ್ಮ ರಿಲೇಟಿವ್ಸ್ದೇ. ಇದರಲ್ಲಿ ಜಾಯಿಂಟ್ ಫ್ಯಾಮಿಲಿ ಇದ್ದಾರೆ. ಎಸ್, ಬನ್ನಿ ಈಗ ಹೋಗ್ತಾ ಇದ್ದೀವಿ. ಸಂಡೇ ಟೈಮು ರಿಲೇಟಿವ್ಸ್ ಮನೆಗೆ ಹೋಗೋಕ್ಕೆ ಇಷ್ಟ ಆಗಲ್ಲ. ಏನಕ್ಕೆ ಅಂದರೆ ಸಂಡೇ ಅಂದ್ರೇ ಎಲ್ಲರೂ ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇರ್ತಾರೆ, ಗಂಡಸರಿರ್ತಾರೆ, ವೀಕೆಲ್ಲ ಕೆಲಸ ಮಾಡಿರ್ತಾರೆ. ಸಂಡೇ ಒಂದು ದಿವಸ ಮನೆಯಲ್ಲಿ ನಾನ್ ವೆಜ್ ಅಡುಗೆಗಳನ್ನ ಮಾಡಿಕೊಂಡು ತಿಂತಾ ಇರ್ತಾರೆ. ನಾವು ಸಡನ್ನಾಗಿ ಹೋಗೋಕ್ಕೆ ಬೇಜಾರು ಅನಿಸುತ್ತೆ. ನೋಡಿ, ಈಗ ಬೈಪಾಸ್ಗೆ ಎಂಟರ್ ಆದ್ವಿ, ಹೈವೇ ರೋಡಿಗೆ. ದಾಬಸ್ಪೇಟೆ ನೆಲಮಂಗಲ ರೂಟು ಹೋಗ್ತಾ ಇದ್ದೀವಿ. ಬನ್ನಿ, ಈ ರೂಟ್ ಯಾವ ಥರ ಇರುತ್ತೋ ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂದ್ಕೊಂಡಿದ್ವಿ. ಇದೆಲ್ಲ ಮೊದಲು ಹೊಲ ತೋಟ ಇತ್ತು, ಈಗ ರೋಡ್ ಹೈವೇ ಆಗಿದೆ. ತುಂಬಾ ಚೆನ್ನಾಗಿದೆ, ನಾವು ಅಂದ್ಕೊಂಡಿದ್ದಕ್ಕಿಂತ ತುಂಬಾ ಚೆನ್ನಾಗಿದೆ. ಬೇಗ ರೀಚ್ ಆಗಬೇಕು ಅನ್ನೋಂಗಿದ್ರೆ ಈ ರೋಡನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ಬೇಗನೆ ಹೋಗ್ಬೋದು. ಅಷ್ಟು ಕಾಮಾಗಿದೆ, ಟ್ರಾಫಿಕ್ ಇಲ್ಲ, ವೆಹಿಕಲ್ಸ್ ಜಾಸ್ತಿ ಇಲ್ಲ. ಫೈನಲಿ ಬೈಪಾಸಲ್ಲಿ ಹೋಗ್ತಾ ಇದ್ದೀವಿ. ಇವತ್ತು ನನ್ನ ದೊಡ್ಡ ಮಗ ಬಂದಿಲ್ಲ. ಅಮ್ಮ, ನಾನು, ನಮ್ಮ ಹಸ್ಬೆಂಡು, ನನ್ನ ಚಿಕ್ಕ ಮಗ ಬಂದಿದ್ದೀವಿ. ಅವನು ಈ ಎಕ್ಸಾಮ್ ಪರ್ಫಾರ್ಮೆನ್ಸ್ ಯಾವ ಥರ ಮಾಡಿರ್ತಾನೋ ಅಂತ ಅವನ ಕಡೆ ಮನಸ್ಸು ಎಳೀತಾ ಇದೆ. ಚೆನ್ನಾಗಿ ಮಾಡಿರ್ತಾನೆ, ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿರ್ತಾನೆ ಅಂದ್ಕೊತೀನಿ. ಅವನು ಸೆಕೆಂಡ್ ಸ್ಟ್ಯಾಂಡರ್ಡಿಂದ ಕಲ್ತಿರೋದು. ಬನ್ನಿ, ಬೈಪಾಸಿಂದ ಈಗ ಲೆ ರೈಟ್ಗೆ ವಿಲೇಜ್ ರೋಡಿಗೆ ಎಂಟರ್ ಆದ್ವಿ. ಇಲ್ಲಿ ನಮಗೆ ಫಸ್ಟೇ ಕಂಡು ಬಂದಿದ್ದು ವಿಂಡ್ ಮಿಲ್ಸು ತುಂಬಾ ಇತ್ತು. ನಂಗೆ ನೋಡಿ ಆಶ್ಚರ್ಯ ಆಯಿತು. ಇದು ವಿಂಡ್ ಮಿಲ್ ಫ್ಯಾಕ್ಟ್ರಿ ಅಂತೆ.
ದೂರದಿಂದ ನೋಡಿದ್ದೆ, ಹತ್ರದಿಂದ ಇದೆ ಫಸ್ಟು. ಒಂದು ರೆಕ್ಕೆ ಬಂದು ಇಷ್ಟು ದೊಡ್ಡದಿದೆ, ತುಂಬಾ ಎಕರ್ಸು ಯೂಸ್ ಮಾಡಿದ್ದಾರೆ ಇದನ್ನು ಇಡೋಕ್ಕೆ. ಸ್ವಲ್ಪ ಮುಂದೆ ಬರ್ತಾಯಿದ್ದೀವಿ, ಮುಂಗ್ಸಿ ಹೋಯ್ತು ಗೈಸ್ ಕಾರಿಗೆ. ನಾನು ವೀಡಿಯೋ ಹಿಂಗೆ ತೆಗೆಯೋಷ್ಟೊತ್ತಿಗೆ ಅದು ಪಾಸಾಗೋಯ್ತು. ಮುಂಗ್ಸಿನ ನೋಡಿದೆ, ತುಂಬ ಖುಷಿ ಅನಿಸ್ತು. ಸ್ವಲ್ಪ ದೊಡ್ಡದೇ ಇತ್ತು ಸೈಜ್ ಅದು. ಇನ್ನು ಸ್ವಲ್ಪ ಮುಂದೆ ಹಾಗೆ ಬರ್ತಾಯಿದ್ದೀವಿ. ನವಿಲು ಕಾಣಿಸ್ತು ನೋಡಿ, ಎರಡು ನವಿಲಿದೆ, ಬಟ್ ಅದು ತುಂಬ ಸ್ಪೀಡಾಗಿ ಓಡ್ತಾ ಇದೆ, ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಫೈನಲಿ ನಾವು ಬರಬೇಕಾದ ಪ್ಲೇಸಿಗೆ ರೀಚ್ ಆದ್ವಿ. ಕಾಲಭೈರೇಶ್ವರ ಸ್ವಾಮಿ ಅಂತ ಆರ್ಚ್ ಇದೆ. ಇಲ್ಲೂ ಬಂದು ನಿ ಕಾರ್ನ ಪಾರ್ಕಿಂಗ್ ಮಾಡ್ತಾಯಿದ್ದೀವಿ. ಎಲ್ಲರೂ ಮಾತಾಡಿಸ್ತಾ ಇದ್ದಾರೆ, ಹೋಗಿ ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಬನ್ನಿ, ಇಲ್ಲೂ ಕೂಡ ಎಲ್ಲ ಗೊತ್ತಿರೋರು ಹಸ್ಬೆಂಡ್ಗೆ ಸಿಕ್ಕಿದ್ರು. ಇವರೊಂಥರ ಫ್ರೆಂಡ್ಸ್ ಎಲ್ಲ ಫ್ಯಾಮಿಲಿ ಥರ, ತುಂಬ ಹಳೇ ಫ್ರೆಂಡ್ಸ್ ಅವರು. ಹುಡ್ಗನ ಕಡೆ ಹುಡುಗಿ ಕಡೆ ಸೋದ್ರ ಮಾವನ ಮಗಳನ್ನ ಮಾಡ್ಕೊಂಡಿರೋದ್ರಿಂದ ಎಲ್ಲ ಇವರು ಜಾಯಿಂಟ್ ಫ್ಯಾಮ್ಲಿ. ಹಸ್ಬೆಂಡ್ಗೂ ಕೂಡ ತುಂಬಾ ಕ್ಲೋಸು. ಇವ್ರ ಫ್ರೆಂಡ್ಸ್ ಎಲ್ಲ ಫ್ಯಾಮಿಲಿ ಪರ್ಸನ್ ಥರ. ಒಳಗಡೆ ದೇವಸ್ಥಾನಕ್ಕೆ ಬರ್ತಾಯಿದ್ದೀವಿ. ಬನ್ನಿ ಈಗ ಪೂಜೆ ಮುಗಿಸ್ಕೊಳ್ಳೋಣ ಫಸ್ಟು. ಎಸ್, ಪೂಜೆ ಎಲ್ಲ ಆಯಿತು. ಒಂದು ಐದು ನಿಮಿಷ ಕೂರೋಣ ಇಲ್ಲಿ ಅಂತ ಕೂತ್ಕೊಂಡಿದ್ದೀವಿ. ಈ ದೇವಸ್ಥಾನ ತುಂಬಾ ಚೆನ್ನಾಗಿದೆ, ಬೆಟ್ಟದ ಮೇಲೆ ಇದೆ. ಈ ದೇವಸ್ಥಾನದ ಹೆಸರು ಬಂದು ಕಾಲಭೈರೇಶ್ವರ ಸ್ವಾಮಿ ದೇವಾಲಯ ಅಂತ. ಊರ ಹೆಸರು ಬಂದು ಉಲುವಂಗಲ ಕೊಳಲ ಅನ್ನೋ ಊರು, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ ಬರುತ್ತೆ.
ಹ್ಮ್
ಬನ್ನಿ, ನಿಮಗೆ ಹೆಸರು ಹೇಳಿದಿಂಗೆ ಗೊತ್ತಾಗುತ್ತೆ ಅನಿಸುತ್ತೆ.
ಹೈಟ್ ಮೇಲೆ ಇದೆ ದೇವಸ್ಥಾನ, ಬೆಟ್ಟದ ಕೆರೆ ಇರ್ಬೋದು ಇದೆಲ್ಲ.
ನೋಡಿ, ಇಲ್ಲಿ ಒಂದು ಪುಟ್ಟದಾದ ದೇವಸ್ಥಾನ ಇತ್ತು. ಇದೇನಂತ ನೋಡೋಕ್ಕೆ ಬಂದ್ವಿ. ಅಕ್ಕಯ್ಯಮ್ಮ ದೇವಸ್ಥಾನ ಅನಿಸುತ್ತೆ ಅಂತ, ಬಟ್ ಇಷ್ಟೊಂದು ವಿಗ್ರಹ ಇದೆ, ಇದು ಅದಲ್ಲ ಅಂತ. ಬನ್ನಿ ಪುರೋಹಿತ್ರನ್ನ ಕೇಳ್ತಾ ಇದ್ದೀನಿ.
ಅಲ್ಲಿ ಕೆಳಗಡೆ ದೇವಸ್ಥಾನ
ನಾವು ಅದು ಅಕ್ಕಯ್ಯಮ್ಮ ಅನ್ಕೊಂಡ್ವಿ, ಅಕ್ಕಯ್ಯಮ್ಮ ಅಲ್ಲ ಅದು ದೂತ್ರಾಯ.
ಅದು ಮರಿ ಹೊಡೆಯಲ್ಲ.
ದೂತ್ರಾಯರು.
ದೂತ್ರಾಯರು.
ಯಾವುದೇ ದೇವತೆಗೆ ಆಗಲಿ ಮರಿ ಹೊಡೆಯಲ್ಲ.
ಹಾಂ ಹಾಂ ಹಾಂ
ಹಾಂ
ಇಡೀ ಪ್ರಪಂಚನೇ ತಿರುಗಾಡಿರು ಹೇಳ್ಬೋದಷ್ಟೇ,
ಹೌದು
ಅದು ಹೇಳ್ತಾರೆ ದೇವರು.
ದೇವ್ರಿಗಿಲ್ಲ ಅದು. ಇಡೀ ಪ್ರಪಂಚ ತಿರುಗಾಡಿದ್ರು ಕೆಳಗಡೆ ದೂತರು ಇರ್ತಾರಲ್ಲ ಅವ್ರ ಅಕ್ಕಪಕ್ಕ, ಅವ್ರಿಗೆ ಮಾತ್ರ ಮರಿ ಹೊಡೆಯೋದು.
ಹೌದು ಹಾಂ ಹಾಂ ಹಾಂ.
ಹ್ಞೂ
ನೋಡಿ, ದರ್ಶನ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದ್ವಿ.
ಸೂಪರ್ ಆಗಿದೆ
ಹಸ್ಬೆಂಡು ಹೋಗಿ ಫ್ರೆಂಡು ಆ ಅಣ್ಣ ಕರ್ಕೊಂಡೋದ್ರು, ಬನ್ನಿ ಒಳಗಡೆ ಬಾ ಅಂತ.
ಎಲ್ಲ ನಿಮ್ಮದೇ ಆದಂತ ನಾನು ಇದಕ್ಕೆ ಹಾಕ್ತೀನಿ
ಕಿಚನ್ ಎಲ್ಲ ವೀಡಿಯೋ ಮಾಡ್ಕೊಂಡು ಬಂದರು ಹಸ್ಬೆಂಡು.
ವಿಡಿಯೋಗೆ.
ಇದೆಲ್ಲ ಕಿಚನ್ನು ನೋಡಿ, ಇಡ್ಲಿ ಎಲ್ಲ ಥರ ವೆಜ್ ಆ್ಯಂಡ್ ನಾನ್ ವೆಜ್ ಎರಡು ಅಡುಗೆಗಳನ್ನ ಮಾಡಿದರು.
ಸೂಪರ್ ಆಗಿದೆ. ಏ ಇಡ್ಲಿ ಗಿಡ್ಲಿ ಸೂಪರಾಗಿ ಮಾಡಿದ್ದೀರಾ.
ಹಸ್ಬೆಂಡ್ಗೆ ಸ್ವೀಟ್ ಅಂದರೆ ಇಷ್ಟ, ಮೈಸೂರು ಪಾಕ್ ಎತ್ಕೊಂಡು ಟೇಸ್ಟ್ ಮಾಡ್ತಾಯಿದ್ದಾರೆ. ಆ ಅಣ್ಣ ನನ್ನ ಚಿಕ್ಕ ಮಗನಿಗೆ ಬಿಸಿ ಬಿಸಿ ಲಾಲಿಪಾಪ್ನ ಎತ್ಕೊಟ್ಟಿದ್ದಾರೆ, ಅವನು ಲಾಲಿಪಾಪ್ ತಿಂತಾಯಿದ್ದಾನೆ. ಕಿಚನ್ ವೀಡಿಯೋ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು, ಎಲ್ಲ ಥರ ಅಡುಗೆಗಳು, ವೆಜ್ ಆ್ಯಂಡ್ ನಾನ್ ವೆಜ್.
ಎತ್ಕರ ಲಿಂಗ.
ಬನ್ನಿ ಕಿಚನ್ ವೀಡಿಯೋ ಎಲ್ಲ ಮಾಡಿಕೊಂಡು ನಾನು ಅಮ್ಮ ಹೊರಗಡೆ ಕೂತಿದ್ವಿ ಊಟಕ್ಕೆ ಅಂತ ನಾವು ಕೂತ್ಕೊಂಡ್ವಿ. ಹಸ್ಬೆಂಡು ಬಂದರು ಮೈಸೂರು ಪಾಕ್ ಎತ್ಕೊಂಡು, ನನಗೂ ಕೂಡ ಟೇಸ್ಟ್ ಮಾಡಿಸಿದ್ರು. ಬನ್ನಿ ಇಲ್ಲಿ ಕೂತಿದ್ದೀವಿ, ಎಲ್ಲ ಗೊತ್ತಿರೋರು ಬಂದು ಮಾತಾಡಿಸ್ತಾ ಇದ್ರು.
ಹಾಯ್ ಹಾಯ್.
ಪಾಪು ನೋಡಿ ಎಷ್ಟು ಕ್ಯೂಟಾಗಿ ತುಂಬಾ ಇಷ್ಟ ಆಗುತ್ತೆ ಬೀಗರೂಟ ಅಂದರೆ. ಹಸ್ಬೆಂಡ್ಗೆ ಗೊತ್ತಿರೋರು, ಅವ್ರ ಫ್ರೆಂಡ್ ತಂಗಿ ಅವರು ಕೂಡ ಬಂದು ಮಾತಾಡ್ಸಿದ್ರು. ಬನ್ನಿ ಈಗ ಊಟ ಬಡಿಸ್ತಾ ಇದ್ದಾರೆ ನೋಡಿ. ಪಾಯಸ ಮತ್ತು ಮಟನ್ ಬೋಟಿ, ಚಿಕನ್ ಫ್ರೈ, ಬಿಸಿ ಬಿಸಿ ಇಡ್ಲಿ. ಇಡ್ಲಿ ಬಿಸಿ ಇರೋದ್ರಿಂದ ತಿನ್ನಬೇಕು ಅನ್ನಿಸ್ತಾ ಇದೆ. ಲಂಚ್ ಟೈಮ್ ಕೂಡ ತುಂಬಾ ಆಗಿದೆ. ನಾವು ಬಂದಿದ್ದೆ ತುಂಬಾ ಲೇಟ್ ಆಯಿತು. ಈಗ ಟೈಮ್ ಬಂದು ಒಂದು ಮೂರು ಗಂಟೆ ಆಗಿದೆ. ಎಲ್ಲ ಥರ ಚೆನ್ನಾಗಿದೆ, ಬೋಟಿ ಚೆನ್ನಾಗೈತೆ. ಈಗ ಬಿಸಿ ಬಿಸಿ ಲಾಲಿಪಪ್ನ ಹಾಕಿದ್ರು ನೋಡಿ. ಕೇಳ್ತಾ ಇದ್ದಾರೆ ಇನ್ನೂ ಬೇಕಿದ್ದರೆ ಹಾಕಿಸ್ಕೊಳ್ಳಿ ಅಂತ. ಲೇಟ್ ಆಯ್ತಲ್ವ, ಇನ್ನೂ ತುಂಬಾ ಜ ಊಟ ಇದೆ. ಹಾಗಾಗಿ ಬಿಸಿ ಬಿಸಿ ರಾಗಿ ಮುದ್ದೆ ಈ ವಿಡಿಯೋಗೆ ತೋರಿಸ್ಬೇಕು ಅಂತ ಎಲ್ಲ ಬಡಿಸ್ಕೊತಾ ಇದ್ದೀನಿ. ಎಷ್ಟು ಮಾತ್ರ ತಿಂತೀನೋ ಗೊತ್ತಿಲ್ಲ. ನೋಡಿ ಮಟನ್ ಸಾಂಬಾರು, ರಾಗಿ ಮುದ್ದೆ, ಮುದ್ದೆ ಆದಮೇಲೆ ಬಿರಿಯಾನಿ. ನೋಡಿ ಸ್ವಲ್ಪ ಸ್ವಲ್ಪ ತಿಂದು ಸ್ವಲ್ಪ ಸ್ವಲ್ಪ ಉಳಿಸಿದ್ದೀನಿ ಎಲ್ಲ. ವೀಡಿಯೋಗೆ ನೋಡಿಸ್ಬೇಕು ಅಂತ ಎಲ್ಲದನ್ನು ಬಡಿಸ್ಕೊತಾ ಇದ್ದೀನಿ. ನೋಡಿ ನನ್ನ ಚಿಕ್ಕ ಮಗ ಅಂತೂ ಅವನು ಕೂಡ ಏನೂ ಸರಿಯಾಗಿ ತಿನ್ನಲ್ಲ. ನೋಡಿ ನಮ್ಮ ಯಜಮಾನ್ರವರ ಫ್ರೆಂಡ್ ಮಗ ಬಂದು ಅವ್ರಿಗೆ ಫೋನ್ ಕೊಟ್ಟು ವೀಡಿಯೋ ಮಾಡ್ತಾ ಇದ್ದಾನೆ ಅಣ್ಣ.
<laughs> ನೋಡಮ್ಮ ವಿಡಿಯೋ. ಅಂಕಲ್, ದಂಡಿ ಅಂಕಲ್, ಇಲ್ಲಿ ನೋಡಿ.
ಫೈನಲಿ ನೋಡಿ ಹಸ್ಬೆಂಡ್ನ ಮಾತಾಡ್ಸೋಕ್ಕೆ ನೋಡಿ ಇವರು ಬಂದು ಹುಡುಗಿ ಮದುವೆ ಹೆಣ್ಣಿದಾರಲ್ಲ ಅವ್ರ ತಾಯಿಯವರು. ನೋಡಿ ಈ ಹುಡುಗನೇ ಮದುವೆ ಗಂಡು. ಹಸ್ಬೆಂಡ್ಗೆ ಎಲ್ಲ ಗೊತ್ತಿರೋರೆ, ಹೊಸಬ್ರು ಯಾರೂ ಇಲ್ಲ. ಕಡೆ ಬರ್ತಾ ಇದ್ದೀವಿ ಊಟ ಮುಗಿಸಿ. ಹಸ್ಬೆಂಡಲ್ಲಿ ಯಾರೋ ಮಾತಾಡಿಸ್ತಾ ಇದ್ದಾರೆ, ಮಾತಾಡ್ಕೊಂಡು ನಿಂತಿದ್ದಾರೆ. ಬನ್ನಿ ಮರದ ಕೆಳಗೆ ಹೋಗಿ ಕೂತ್ಕೊಳ್ಳೋಣ ನೆರಳಲ್ಲಿ ಅಂತ.
ಫೈನಲಿ ನೋಡಿ ಊಟ ಎಲ್ಲ ಮುಗೀತು. ಊಟ ಮುಗಿಸ್ಕೊಂಡು ಬಂದು ಇಲ್ಲಿ ಮರದ ಕೆಳಗೆ ಕುತ್ಕೊಳ್ಳೋಣ ನೆರಳಲ್ಲಿ ಅಂತ ಬಂದಿದ್ದೀವಿ. ಎಲೆ ಅಡಿಕೆ ಅಮ್ಮ ಎಲೆ ಅಡಿಕೆ ಹಾಕ್ಕೊಳ್ತಾ ಇದ್ದಾರೆ. ಐಸ್ ಕ್ರೀಮು ಖಾಲಿ ಆಗಿತ್ತು, ನನಗೆ ಐಸ್ ಕ್ರೀಮ್ ಬೇಕಾಗಿತ್ತು. ನಾನ್ ವೆಜ್ ತಿಂದು ಐಸ್ ಕ್ರೀಮ್ ತಿಂದು ಅಭ್ಯಾಸ. ಏನು ಐಸ್ ಕ್ರೀಮ್ ತಿಂದರೆ ತುಂಬ ಬೇಗ ಜೀರ್ಣ ಆಗುತ್ತೆ. ನೋಡಿ ಹಿಂದೆಗಡೆ ವ್ಯೂ ಎಷ್ಟು ಚೆನ್ನಾಗಿದೆ, ಬೆಟ್ಟ ನೋಡಿ ಬೆಟ್ಟ ಇದೆ. ಹಸ್ಬೆಂಡ್ ಬರ್ತಾ ಇದ್ದಾರೆ. ಹಸ್ಬೆಂಡ್ ತುಂಬ ಜನ ಫ್ರೆಂಡ್ಸ್ ಜಾಸ್ತಿ, ಇವರೆಲ್ಲ ಚೈಲ್ಡ್ಹುಡ್ ಫ್ರೆಂಡ್ಸು. ಏನಂತೀರ ಇದನ್ನ? ಹುಣಸೆ ಹಣ್ಣಿನ ಚಿಗುರು, ಹುಣಸೆ ಚಿಗುರು. ಅಮ್ಮ ಇದನ್ನ ಕಿತ್ಕೊಳ್ಳೋಣ, ಸಾಂಬಾರು ಮಾಡ್ಬೋದು, ಪಪ್ಪು ಬೇಳೆ ಹಾಕಿ ಅಂತ ಇದ್ದಾರೆ. ನೋಡೋಣ, ಎಷ್ಟೊಂದಿದೆ ಇಲ್ಲಿ ಚಿಗುರು ಇನ್ನು ಮರ.
ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿದ್ವಿ. ಹಸ್ಬೆಂಡು ಕರೆದ್ರು, ಬಾ ಹುಡುಗ ಹುಡುಗಿ ಜೊತೆ ಫೋಟೋ ತೊಗೊಳ್ಳೋಣ ಬರಬೇಕಾದ್ರೆ ಅಂತ.
ನೋಡಿ, ಫೋಟೋ ಸೆಲ್ಫೀಸ್ ಎಲ್ಲ ತೊಗೊಂಡು ಬರ್ತಾ ದಾರಿ ತುಂಬ ಹನಿ, ಮಳೆ ಹನಿ ಬೀಳ್ತಾಯಿತ್ತು. ವ್ಯೂ ಚೆನ್ನಾಗಿತ್ತಂತ ಇಲ್ಲಿ ನಿಲ್ಲಿಸಿದ್ವಿ. ನನ್ನ ಕಣ್ಣಿಗೆ ಕಾಣಿಸಿದ್ದು ಬೇವಿನ ಸೊಪ್ಪು. ಸ್ವಲ್ಪ ಬೇವಿನ ಸೊಪ್ಪನ್ನ ಕಿತ್ಕೊಂಡೆ ಪೂಜೆಗೆ ಕಳ್ಸೋಕ್ಕೆ ಸೋಮವಾರಕ್ಕೆ ಅಂತ. ನೋಡಿ, ಹಸ್ಬೆಂಡು ಮಳೆಯಲ್ಲಿ ಸೆಲ್ಫೀಸ್ನ ತೆಗೆಸ್ಕೊಳ್ತಾ ಇದ್ದಾರೆ. ಅಲ್ಲೆಲ್ಲ ಫೋಟೋ ಸೆಲ್ಫೀಸ್ ತಕ್ಕೊಂಡು ಸ್ವಲ್ಪ ಮುಂದೆ ಬಂದ್ವಿ. ಐಸ್ ಕ್ರೀಮು ಜ್ಯೂಸು ಕೇಳಿದ್ದೆ, ಅಲ್ಲಿ ಕುಡ್ದಿಲ್ಲಲ್ಲ, ಸ್ವಲ್ಪ ಊಟ ಹೆವಿ ಅನ್ನಿಸ್ತಾ ಇತ್ತು. ಅದಕ್ಕೆ ಹಸ್ಬೆಂಡ್ ಹೋದರು, ನನ್ನ ಫೇವ್ರೇಟ್ ಬಿಂದು ಜ್ಯೂಸನ್ನ ತೊಗೊಂಡು ಬಂದರು. ಫೈನಲಿ ಕುಡ್ದು ಇನ್ನು ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಮಗನ ಕ್ಲಾಸ್ ಹತ್ರ ಹೋಗಿ ಪಿಕಪ್ ಮಾಡ್ಕೊಬೇಕು. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮೀ ಅಂತ ಹೇಳ್ತಾ love you all, take care, bye.